ಕೊಡ್ರಿ, ಈಗ ರೈತರು ಬಹಳ ಕಷ್ಟದಲ್ಲಿ ಅದಾರ ಅಂತೇಳಿ ನಾವು ಈಗ ಆಲ್ರೆಡಿ ಮತ್ತೆ ನಿನ್ನೆ ಇವತ್ತೇನು ನಾವು ತಹಸೀಲ್ದಾರ್ ಮೂಲಕ ನಾವು ಇವರ ಏನು ಇವತ್ತು ಸಚಿವರಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ಏನು ಇವತ್ತು DC ಅವರಿಗೆ ಮನವಿ ಸಲ್ಲಿಸಿದ್ದೀವಿ, ಎಲ್ಲರಿಗೆ ಮನವಿ ಸಲ್ಲಿಸಿದ್ವಿ. ಆದ್ರೆ ಆ ಪ್ರಕಾರ ಆದ್ರೆ ನೋಡಿ ನಮ್ಗೆ ಈ ಶೀಘ್ರದಲ್ಲಿ ಒಂದು ಪರಿಹಾರ ಹಾಕಂತ ವಿಚಾರ ಆಗ್ಬೇಕು. ಅದ್ರ ಜೊತೆಯಲ್ಲಿ ಒಳದು ಬೆಂಬಲ ಬೆಲೆಯನ್ನ ಖರೀದಿ ಮಾಡೋಂಥ ವಿಚಾರ ಆಗ್ಬೇಕು. ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪನೆ ಇದನ್ನ ಮಾಡಿಲ್ಲ, ಅದಕ್ಕೂ ಸತ್ಯ ಖರೀದಿ ಕೇಂದ್ರನ ಶೀಘ್ರದಲ್ಲಿ ತೆರಿಬೇಕು. ಅದನ್ನು ಕಾಳು ಹೋಗಿಂದ ಬೆಂಬಲ ಬೆಲೆ ತೆರೆದ್ರೆ ಉಪಯೋಗ ಪ್ರಯೋಜನ ಆಗಲ್ಲ. ಶೀಘ್ರದಲ್ಲಿ ಬೆಂಬಲ ಬೆಲೆಯಲ್ಲಿ ದೌಡ ಮೆಕ್ಕೆಜೋಳಕ್ಕೆ ಒಂದು ಖರೀದಿ ಕೇಂದ್ರ ತೆರೆದು ಆ ಒಂದು 4,000ದಿಂದ 4,550 ರೂಪಾಯಿದಂತ ಒಂದು ಕ್ವಿಂಟಲ್ಗೆ ತಗೊಂಡು ಒಬ್ರಿಗೆ ಎಷ್ಟು ಒಂದು 30ರಿಂದ 35 ಕ್ವಿಂಟಲ್ ತಗೊಳಂತ ವ್ಯವಸ್ಥೆ ಆಗ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ಮನವಿ ಮಾಡ್ಕೊಂಡೆ. ಧನ್ಯವಾದ. ಜಿಲ್ಲೆದ ಏನು ರಾಜ್ಯಾದ್ಯಂತ ಬೆಳೆ ಪೂರ್ಣ ಹಾಳಾಗ್ಯಾವು. ಈ ಇವತ್ತಿನವರೆಗೆ ಆದ್ರೂ ಇಲ್ಲಿ ಇಲ್ಲೇ ಪಕ್ಕದ ಜಿಲ್ಲೆದ ಗದಗ ಜಿಲ್ಲೆದಾಗ ಎಚ್ ಕೆ ಪಾಟೀಲ್ರು ಒಂದು ಸರ್ವೆ ಕಾರ್ಯ ಮಾಡಿ ಸಮೀಕ್ಷೆ, ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಕೊಡೋಂಥ ವ್ಯವಸ್ಥೆ ಮಾಡಕತ್ತಾರೆ. ನಮ್ಮ ಜಿಲ್ಲೆದಾಗ ಕೊಪ್ಪಳ ಜಿಲ್ಲೆದಾಗ ಇವತ್ತಿನವರೆಗೆ ಅದ್ರ ಸರ್ವೆ ಮಾಡಿಲ್ಲ, ಬೆಳೆ ಪರಿಹಾರ ಕೊಟ್ಟಿಲ್ಲ ಸರಿಯಾಗಿ. ಅದನ್ನು ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡ್ಯಾರ, ಎಲ್ಲರ ಕಾಳು ಹೋಗಿದ ಮೇಲೆ ಘೋಷಣೆ ಮಾಡ್ಯಾರ. ಅದನ್ನು ಸಚಿವ ಶೀಘ್ರದಲ್ಲಿ ಈಗ ಅದನ್ನ ಸದ್ಯಕ್ಕೆ ಈಗ ನಾಳೆ ಅಥವಾ ನಾಡ್ದ ತಗೊಳಂತ ವಿಚಾರ ಮಾಡ್ಬೇಕು. ಅದ್ರ ಜೊತೆಲಿ ಮೆಕ್ಕೆಜೋಳದ್ದು ಒಂದು ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು. ಉಳ್ಕೆದು ಏನಾಗಿತ್ತಂದ್ರೆ ಈಗ ಆಲ್ರೆಡಿ ಮೆಕ್ಕೆಜೋಳ ಈ ಬೆಳೆ ಇದ್ದ ಹೊತ್ನ್ಯಾಗ ಇವರು ಬೆಂಬಲ ಬೆಲೆ ತೆರೆಯಾಗಲ್ಲ. ಬೆಳೆ ಹೋದ್ಮೇಲೆ ಬೆಂಬಲ ಬೆಲೆ ಒಂದು ಖರೀದಿ ಕೇಂದ್ರನ ಆರಂಭ ಮಾಡ್ತಾರೆ. ಅದನ್ನು ಕೂಡ ಇವತ್ತು ಏನು ಈ ಶೀಘ್ರದಲ್ಲಿನ ಈಗ ಅದನ್ನ ಒಂದ್ 2 ದಿನದಾಗ ಒಂದು ಮೆಕ್ಕೆಜೋಳದ ಒಂದ್ ಪ್ರಾರಂಭ ಮಾಡೋಕು, ಹೆಸರಿಂದ ಪ್ರಾರಂಭ ಮಾಡ್ಬೇಕು. ಅಂದಾಗ ಮಾತ್ರ ಬೆಳೆಗೆ ಏಟ್ ರೇಟ್ ಅಲ್ಪ ಅಳದು ಉಳ್ದು ಬೆಳೆಗೆರ ಒಂದ್ ಎಲ್ಲೇ ಒಂದು ರೈತರಿಗೆ ಲಾಭ ಆಕೈತಿ. ಮತ್ತೆ ಅವಮೇಲೆ ಅದ್ರ ಜೊತೆಯಲ್ಲಿ ಪರಿಹಾರ ಅಂತೂ ಕೊಟ್ಟಿಲ್ಲ. ಇವತ್ತು ತಂಗಡಿಗಿ ಸಾಹೇಬ್ರನ್ನು ಇವತ್ತು ಅದರ ನಮ್ಮ ಲೋಕಲ್ ಶಾಸಕರು ಬಸವರಾಜ ರಾಯರೆಡ್ಡಿ ಅವರು ಹೋದ್ರೆ ಅವ್ರು ಏನೈತಿ ಇವತ್ತು ಅಧಿಕಾರಿಗಳಿಗೆ ಹೇಳಿ ಒಂದು ಸರ್ವೆ ಕಾರ್ಯ ಮಾಡ್ಸಂತ ವಿಚಾರನ ಮಾಡಿಲ್ಲ ಅವರು. ಇವತ್ತು ಇನ್ನಾದ್ರೂ ಕಾಲು ಮಿಂಚಿಲ್ಲ. ಈಗ ಒಂದು ಮುಖ್ಯಮಂತ್ರಿ ಜೊತೆ ಮಾತಾಡಿ ಸರ್ವೆ ಕಾರ್ಯ ಮಾಡಿ ಅಧಿಕಾರಿಗೆ ಹೇಳಿ ಆ ಬೆಳೆ ಪರಿಹಾರ ಕೊಡಂತ ಎಕರೆಕ ಎಷ್ಟೋ ಒಂದು 25ರಿಂದ 30,000 ರೂಪಾಯಿನ ಕೊಡಂತ ವ್ಯವಸ್ಥೆ ಆಗ್ಬೇಕು. ಆದ್ರೆ ಈ ರೈತರು ಎಷ್ಟು ಉಳಿತಾರ? ಎಲ್ಲೇ ಆಲ್ರೆಡಿ ಸಾಲ ಸೋಲ ಮಾಡಿ ಹಾಳಾಗ್ಯಾರ, ಇನ್ನು ಎಷ್ಟೋ ಸಲ ಬೆಳೆ ಹಾಳನ್ನ ಆಗಿ ಹಾಳಾಗ್ಯಾರ. ಅದನ್ನ ಶೀಘ್ರದಲ್ಲಿ ಅವ್ರು ಬರೋ ಇದೇನೈತಿ ಸದ್ಯಕ್ಕೆ ನಮ್ಗೆ ಬೆಳೆ ಪರಿಹಾರ ಕೊಡ್ಬೇಕು. ಅದ್ರ ಜೊತೆಗೆ ಮೆಕ್ಕೆಜೋಳ ಹೆಸರು ಏನದಾವು ಅವನ ಬೆಂಬಲ ಬೆಲೆನ ಇನ್ಯೆರಡು ದಿನದಾಗ ತೆರೆದು ಎಲ್ಲಾ ಬೆಳೆಗಳನ್ನು ಆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರಾದ ನಾವು ನಮ್ಮ ತಹಸೀಲ್ದಾರ್ ಮೂಲಕ ನಾವು ಏನು.